ಇಂಜಿನಿಯರಿಂಗ್ನ ಕಾಲೇಜ್ಗಳನ್ನು ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಮತ್ತು ಕ್ಲಾಸಸ್ಸನ್ನು ಯಾವಾಗ ಶುರು ಮಾಡ್ತಾರೆ ಅಂತ ಮಾಹಿತಿ ಇರುವಂಥದ್ದು. ಹಾಯ್, ಹಲೋ, ನಮಸ್ಕಾರ. vishalajnanakannada YouTube ಚಾನಲ್ಗೆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಸ್ವಾಗತ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ ಹಾಗೂ ಹೆಚ್ಚಿನದಾಗಿ ವಿಡಿಯೋನ share ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. 2024ನೇ ಒಂದು ಇಂಜಿನಿಯರಿಂಗ್ ತರಗತಿಗಳು ಅನ್ನೋದಕ್ಕಿಂತ ಮೊದಲಾಗಿ ಇಂಜಿನಿಯರಿಂಗ್ನ ಕಾಲೇಜುಗಳು ಯಾವಾಗ ಓಪನ್ ಆಗುತ್ತೆ ಅಂತ ಈಗಾಗಲೇ ಕೌನ್ಸಿಲಿಂಗ್ ಪ್ರೊಸೆಸ್ಗಳೆಲ್ಲ ನಡೀತಾ ಇರುವಂಥದ್ದು. ಇಂಜಿನಿಯರಿಂಗ್ ಕ್ಲಾಸಸ್ಗಳನ್ನು ಸೆಪ್ಟೆಂಬರ್ 17ನೇ ತಾರೀಕಿನಿಂದ ಒಂದು 28ನೇ ತಾರೀಕಿನವರೆಗೂ ಕ್ಲಾಸಸ್ಗಳು ಸ್ಟಾರ್ಟ್ ಆಗುತ್ತೆ. ಅಂತಂದರೆ ಇಂಡೆಕ್ಸ್ ಪ್ರೋಗ್ರಾಮ್ ಅಂತ ಮಾಡ್ತಾರೆ. ಎಲ್ಲ ಪ್ರತಿಯೊಂದು <clears throat> engineering ಕಾಲೇಜುಗಳಲ್ಲಿ ಇಂಡೆಕ್ಸ್ ಪ್ರೋಗ್ರಾಮನ್ನು ಮಾಡ್ತಾರೆ. ಅದು ಇಂಡೆಕ್ಸ್ ಪ್ರೋಗ್ರಾಮ್ ಅಂತಂದರೆ ನೀವು ತೆಗೆದುಕೊಂಡಿರುವಂಥ ವಿಷಯದ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಇಂಡೆಕ್ಸ್ ಪ್ರೋಗ್ರಾಮ್ ಆದ ಬಳಿಕ ನಿಮಗೆ ಆ್ಯಕ್ಚುಲಾಗಿ ಒಂದು ಡಿಗ್ರಿ ಅಂದರೆ ಇಂಜಿನಿಯರಿಂಗ್ ಒಂದು ಡಿಗ್ರಿಯ ಒಂದು ಕ್ಲಾಸಸ್ಗಳು ಸ್ಟಾರ್ಟ್ ಆಗುತ್ತೆ. ಪ್ರಾಬಬ್ಲಿ ಒಂದು 28ನೇ ತಾರೀಕಿನಿಂದ, ಸೆಪ್ಟೆಂಬರ್ 28ನೇ ತಾರೀಕಿನಿಂದ ಫಸ್ಟ್ ಇಯರ್ನ ಇಂಜಿನಿಯರಿಂಗ್ ತರಗತಿಗಳು ಪ್ರಾರಂಭ ಆಗುತ್ತೆ ಅಂತ ಮಾಹಿತಿ ಇರುವಂಥದ್ದು. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ like ಮಾಡಿ ಹಾಗೂ ನಿಮ್ಮ ಒಂದು ಸ್ನೇಹಿತರಿಗೆ ವಿಡಿಯೋನ ಹೆಚ್ಚಿನದಾಗಿ share ಮಾಡಿ. ಇಂಜಿನಿಯರಿಂಗ್ ಕಾಲೇಜ್ ಓಪನ್ ಯಾವಾಗ ಆಗುತ್ತೆ ಅಂತ ಹಲವಾರು ವಿದ್ಯಾರ್ಥಿಗಳಿಗಿರುವಂತಹ ಒಂದು ಗಾಢವಾದಂಥ ಪ್ರಶ್ನೆ ಅಂತ ಆಗಿರುವಂಥದ್ದು. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಮ್ಮ ಚಾನಲ್ ಇದ್ರು subscribe ಮಾಡದೆ ತಪ್ಪದೆ subscribe ಮಾಡ್ಕೊಂತ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.